ಕೇಳಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ನುಡಿನಮನಗಳು. ಮಾತನಾಡುತ್ತಾರೆ ಜಿ.ಬಿ. ಸಾಲಕ್ಕಿ.
ಈ ನಾಡು ಕಂಡ ಶ್ರೇಷ್ಠ ಶತಮಾನದ ವಿಶ್ವಸಂತ, ಅಲ್ಲಮನ ವಾರಸುದಾರ, ನಡೆ ನುಡಿಗಳನ್ನೊಂದಾಗಿಸಿದ ನಮ್ಮೆಲ್ಲರ ದೈವ ಶ್ರೀ ಸಿದ್ದೇಶ್ವರ ಶ್ರೀಗಳ ಪ್ರಥಮ ಪುಣ್ಯ ಸ್ಮರಣೆಯ ನಿಮಿತ್ತ 23-12-2023ರಿಂದ 2-1-2024ರವರೆಗೆ ನಡೆಯಲಿರುವ ಗುರುನಮನದ ನಿಮಿತ್ತ ಈ ಶಬ್ದ ಸೇವೆ. ಅಣ್ಣನ ಅರಿವು ಅಲ್ಲಮರ ಬಯಲನ್ನು ನಡೆನುಡಿಗಳನ್ನು ಒಂದಾಗಿಸಿದ ವಿಶ್ವಸಂತ ಶ್ರೀ ಸಿದ್ದೇಶ್ವರ ಶ್ರೀಗಳು. ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ಇಲ್ಲ ಇಲ್ಲವೆಂಬುದು ತಾನಿಲ್ಲ, ಗುಹೇಶ್ವರನೆಂಬುದು ತಾ ಬಯಲು ಎಂಬ ಅಂತಿಮ ಅಭಿವಂದನೆಯೊಂದಿಗೆ ವಿಶ್ವದ ದಾರ್ಶನಿಕರಾದ ಸಾಕ್ರಟಿಸ್, ಪ್ಲಾಟೋ, ಅರಿಸ್ಟಾಟಲ್, ಝೆನ್, ಅಲ್ಲಮ, ಅಣ್ಣ, ಬಸವಣ್ಣರಂತವರ ಸಾಲಿಗೆ ಸೇರಿದ ನಡೆನುಡಿಗಳನ್ನು ಒಂದಾಗಿಸಿದ ವಿಶ್ವಸಂತ ಸಿದ್ದೇಶ್ವರ ಶ್ರೀಗಳು. ಕಾಯಿ, ಕರ್ಪೂರ, ಹಾರ, ತುರಾಯಿ, ಪಲ್ಲಕ್ಕಿಗಳಿಂದ ಅತೀ ದೂರವಿದ್ದ ಈ ಶತಮಾನದ ಕಂಡ ಬ್ರಹ್ಮ ಋಷಿ ತಮ್ಮ ಅಗಲುವಿಕೆಯ ನಂತರ ಯಾವ ಗದ್ದುಗೆ ಸ್ಮಾರಕಗಳೂ ಬೇಡ, ದೇಹವನ್ನು ಬೆಂಕಿಗೆ ಅರ್ಪಿಸಿಬಿಡಿ, ನಾನು ಆವಿ ಭಸ್ಮವಾಗಿ ಆಶ್ರಮದ ಗಿಡಗಳ ಹೂವು ಎಲೆಗಳ ಮೇಲೆ ವಾಸವಾಗಿರ್ತೀನಿ ಎಂಬ ಇಚ್ಛೆಯಂತೆ ತಮ್ಮ ಆಯುಷ್ಯವನ್ನೂ ದಾನ ಮಾಡಿದ ಅಲ್ಲಮನ ವಾರಸುದಾರರು ನಮ್ಮ ಬುದ್ಧೀಜಿ. 1946ರ ಅಕ್ಟೋಬರ್ 24ರಂದು ವಿಜಯಪುರ ಜಿಲ್ಲೆಯ ಬಿಜ್ಜರಗಿಯ 200 ಎಕರೆ ಜಮೀನ್ದಾರ, 8 ಅಂಕಣದ ಮನೆ ಹೊಂದಿದ ಶ್ರೀ ಉಗೆಪ್ಪಗೌಡರು ಬಿರಾದಾರ್ ಹಾಗೂ ಸಂಗಮ್ಮ ತಾಯಿಯವರ ಚೊಚ್ಚಲು ಮಗನಾದ ಶ್ರೀ ಸಿದ್ದನಗೌಡರು ಪ್ರಾಥಮಿಕ ಶಿಕ್ಷಣ ಮುಗಿಸಿದ್ದು ಬಿಜ್ಜರಿಗೆಯಲ್ಲಿ. ಅದೇ ವೇಳೆಯಲ್ಲಿ ಆ ಭಾಗದಲ್ಲಿ ಪ್ರವಚನಕ್ಕೆ ಆಗಮಿಸಿದ ಶ್ರೀ ಮಲ್ಲಿಕಾರ್ಜುನ ಶ್ರೀಗಳ ಪ್ರಭಾವಕ್ಕೊಳಗಾಗಿ ಆಧ್ಯಾತ್ಮಿಕ ಕಡೆ ವಾಲಿ ಅವರ ಶಿಷ್ಯತ್ವ ಸ್ವೀಕರಿಸಿದ್ದು ಅಂದು ಎಸೋ ಬಿರಾದಾರ್ರವರು ಇಂದು ಶ್ರೀ ಸಿದ್ದೇಶ್ವರಗಳಾದದ್ದು ಅವರ ಪೂರ್ವಾಶ್ರಮದ ಇತಿಹಾಸ. ಮಹಾಗುರು ಮಲ್ಲಿಕಾರ್ಜುನರ ಅನುಯಾಯಿಗಳಾಗಿ ವಿಜಯಪುರದಲ್ಲಿ ಮಾಧ್ಯಮಿಕ ಶಿಕ್ಷಣದಲ್ಲಿದ್ದಾಗ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಪಕ್ಕದ ಕಪಿಲೇಶ್ವರ ದೇವಸ್ಥಾನದಲ್ಲಿ ಪ್ರತಿದಿನ 4-6 ಗಂಟೆ ಧ್ಯಾನಾಸಕ್ತರಾಗುವುದು ಅವರ ಯೋಗ. ಶ್ರೀ ಮಲ್ಲಿಕಾರ್ಜುನ ಗುರುಗಳ ಪ್ರವಚನ ಚಡಚಣದಲ್ಲಿ ನಡೆದಾಗ ಶ್ರೀಗಳು ನಮ್ಮ ಸಿದ್ಧ ಶಾಣೆ ಅದಾನಪ್ಪ, ಅವನ್ನ ಸಾಲಿ ಕಲಿಸ್ರಪ್ಪ ಎಂದು ಆ ಊರಿನ ಗಣ್ಯರಾದ ಶ್ರೀ ರೇವಣಸಿದ್ದಪ್ಪ ಅವಜಿಯವರಿಗೆ ಹೇಳಿದ್ದನ್ನು 2005ರಲ್ಲಿ ಲಿಂಗೈಕ್ಯ ರೇವಣಸಿದ್ದಪ್ಪ ಅವಜಿಯವರು ನಮ್ಮ ಮುಂದೆ ಹೇಳಿದ್ದು ಸರಿಯಾಗಿ ಜ್ಞಾಪಕದಲ್ಲಿದೆ. ಓದಿನೊಂದಿಗೆ ಮಲ್ಲಿಕಾರ್ಜುನ ಶ್ರೀಗಳ ಪ್ರವಚನವಿದ್ದಲ್ಲಿಗೆ ಹೋಗಿ ಟಿಪ್ಪಣಿ ಮಾಡುವುದು ಅವರ ಭಕ್ತಿ. ತಮ್ಮ 19ನೇ ವಯಸ್ಸಿನಲ್ಲಿ 1959ರಲ್ಲಿ ಗುರುಗಳ ಪ್ರವಚನ ರಚಿಸಿ ಆ ಬೃಹತ್ ಗ್ರಂಥಕ್ಕೆ ಲೇಖಕರು ಶ್ರೀ ಮಲ್ಲಿಕಾರ್ಜುನ ಶ್ರೀಗಳು ಎಂದು ಪ್ರಕಟಿಸಿದ ಮಹಾನ್ ವ್ಯಕ್ತಿತ್ವ ಶ್ರೀ ಸಿದ್ದೇಶ್ವರ ಶ್ರೀಗಳದ್ದು. ಆ ಗ್ರಂಥದ ಮಾರಾಟದ ಮೊತ್ತದಲ್ಲೇ ಶ್ರೀ ಮಲ್ಲಿಕಾರ್ಜುನ ಶ್ರೀಗಳ ಗುರುಗಳಾದ ಶ್ರೀ ಶಿವಾನಂದ ಶ್ರೀಗಳ ಮಠವನ್ನು ಗದಗದಲ್ಲಿ ಕಟ್ಟಿದರು. ಕೊಲ್ಲಾಪುರ ವಿಶ್ವವಿದ್ಯಾಲಯದಿಂದ MA ಪದವಿಯನ್ನು ತತ್ವಜ್ಞಾನದಲ್ಲಿ ಪಡೆದು ಜ್ಞಾನೋದಯದಲ್ಲಿ ತೊಡಗಿದರು. ವಿಜಯಪುರದ ಕರಡಿ ತೋಟದಲ್ಲಿ ವಾಸ್ತವ್ಯ, ಕರ್ನಾಟಕ ಮಹಾರಾಷ್ಟ್ರಗಳಲ್ಲಿ ಪ್ರವಚನ, ಹೊದ್ದ ಕಂಬಳಿ ಹಿಡಿದ ಕೋಲು ಶ್ರೀ ಗುರು ಮಲ್ಲಿಕಾರ್ಜುನರ ಆಸ್ತಿಯಾದರೆ ಜೇಬಿಲ್ಲದ ಶ್ವೇತ ಅಂಗಿ ಸಿದ್ದೇಶ್ವರ ಶ್ರೀಗಳದ್ದು. ವಿಜಯಪುರದ ಮಹಾಜನತೆ ಗುರುದ್ವಯರ ಪ್ರವಚನಕ್ಕಾಗಿ ನಿರ್ಮಿಸಿದ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಪಕ್ಕದಲ್ಲಿಯೇ ಶಿವಾನು ಮಂಟಪದಲ್ಲಿ ಸದಾ ಮಲ್ಲಿಕಾರ್ಜುನ ಶ್ರೀಗಳ ಪ್ರವಚನ 60ನೇ ದಶಕದಿಂದ ಜ್ಞಾನಸುಧಿಯನ್ನು ನೀಡುತ್ತಿತ್ತು. ಸದಾ ಚಟುವಟಿಕೆಯಿಂದ ಇರುವ ಅವರ ಕಾಲ್ನಡಿಗೆ ನಾವ್ಯಾರೂ ಓಡಿದರೂ ಅವರನ್ನು ಅನುಸರಿಸಲಾಗುವುದಿಲ್ಲ. ಶಿವಾನು ಮಂಟಪದಲ್ಲಿ ಸಿದ್ಧಾಂತ ಶಿಖಾಮಣಿ, ಕೈವಲ್ಯರ, ಆರೂಢರ ಗ್ರಂಥಪಠಣ ಶ್ರೀ ಸಿದ್ದೇಶ್ವರ ಶ್ರೀಗಳು ಮಾಡಿದರೆ ಅವರ ವ್ಯಾಖ್ಯಾನವನ್ನು ಸರಳ ಕನ್ನಡದಲ್ಲಿ ತಿಳಿಯಾಗಿ ಹೇಳುವುದು ಗುರು ಮಲ್ಲಿಕಾರ್ಜುನದಾಗಿತ್ತು. ಇದನ್ನು ನಾವೆಲ್ಲ 70ರ ದಶಕದಲ್ಲಿ ಕಾಲೇಜು ಪಾಠ ಮುಗಿಸಿ ಸಾಯಂಕಾಲ ವರ್ಷದಲ್ಲಿ ಒಂದೆರಡು ಸಲ ಕೇಳುವುದು ಸಾಮಾನ್ಯವಾಗಿತ್ತು. 80ರ ದಶಕದಲ್ಲಿ ನಗರದ ಉತ್ತರ ದಿಕ್ಕಿನಲ್ಲಿ ಬೃಹತ್ ನಿವೇಶನದಲ್ಲಿ ಜ್ಞಾನಯುಗಾಶ್ರಮ ನಿರ್ಮಾಣ ಮಾಡಿ ನೂರಾರು ಸಾಧಕರಿಗೆ ಗುರುದ್ವಯರ ತತ್ವಜ್ಞಾನ ಸೌಭಾಗ್ಯ ಒದಗಿತು. ಸುಮಾರು 5-6 ವರ್ಷ ಬೆಳಗಿನ 6 ಗಂಟೆಯಿಂದ ಪ್ರವಚನಕ್ಕೆ ಶ್ರೀ ಸಿದ್ದೇಶ್ವರ ಶ್ರೀಗಳು ತಮ್ಮ ಕಾಲ್ನಡಿಗೆಯಲ್ಲಿ ಹೊರಟರೆ ಯಾರಿಗೂ ಅವರನ್ನು ಹಿಂಬಾಲಿಸುವುದಾಗುತ್ತಿರಲಿಲ್ಲ. 1985ರಲ್ಲಿ ಮಲ್ಲಿಕಾರ್ಜುನ ಶ್ರೀಗಳ ಶಿವನ ಪಾದ ಸೇರಿದಾಗ ಆಶ್ರಮದಲ್ಲಿಯೇ ಅವರ ಪ್ರಣವ ಮಂಟಪ ನಿರ್ಮಿಸಿ ಸದಾ ಸಹಸ್ರ ಬಳಗಕ್ಕೆ ಅನುಕೂಲ ಮಾಡಿಕೊಟ್ಟು ಪ್ರತಿ ವರ್ಷ ಗುರುಪೌರ್ಣಿಮೆಯನ್ನು ಒಂದು ಜನಸಾಮಾನ್ಯರ ಬೃಹತ್ ಜಾತ್ರೆಯಂತಾಗಿ ಗುರುಸ್ಮರಣೆಗೆ ಲಕ್ಷ ಲಕ್ಷ ಜಪಯತ್ನದ ದೀಕ್ಷೆಯನ್ನು ನೀಡಿದರು. ತಮ್ಮ ತಾಯಿಯವರು ಅಗಲಿದಾಗ ಬಿಜ್ಜರಿಗೆಯ ಗ್ರಾಮಸ್ಥರು ಒತ್ತಾಯಕ್ಕೆ ಹೋಗಿ ಶಿವನು ನೀಡಿದ ಜೀವ ಶಿವನು ಪಡೆದ ಎಂದು ಸರಳ ಉದ್ಗಾರ ಮಾಡಿ ತಕ್ಷಣ ತಿರುಗಿದ ನಿಜ ಸನ್ಯಾಸಿ ಶ್ರೀಗಳು. ಪ್ರತಿದಿನ 4-6 ಕಿಲೋಮೀಟರ್ ವಾಯುವಿಹಾರ, ಯೋಗ, ಧ್ಯಾನ, ಒಟುಗಳಿಗೆ ಪಾಠ, ಚರ್ಚೆ, 11 ಗಂಟೆಗೆ ಪ್ರಸಾದ, ಮತ್ತೆ ವಾಕಿಂಗ್, ಪ್ರವಚನ ಸಾಯಂಕಾಲ ಮತ್ತು ವಾಯುವಿಹಾರ ಸಂಜೆ 7ರವರೆಗೆ ಮಾತ್ರ ಅವರ ಪ್ರಸಾದ. 7 ಮೀರಿದರೆ ಅಂದು ಉಪವಾಸ. ಇದು ಅವರ ದಿನನಿತ್ಯದ ದಿನಚರಿ. ಶ್ರಮದಾನ ಅವರ ದಿನದ ರೂಢಿ. ಬೇರೆ ಬೇರೆ ಊರುಗಳಲ್ಲಿಯ ಪ್ರವಚನಕ್ಕೆ 2-3 ವರ್ಷಗಳ ಸರದಿ ಎಲ್ಲೋ ಹೋದರೂ ಅವರ ವಾಸ್ತವ್ಯ ನಿಸರ್ಗ ಮಧ್ಯದ ಹೊಲ, ತೋಟ, ಆಶ್ರಮಗಳಲ್ಲಿ. ತಂಗಿದ ತೋಟದಲ್ಲಿ ಪ್ರತಿನಿತ್ಯ 4-6 ಗಂಟೆಗಳ ಶ್ರಮದಾನ ರೂಢಿಯೇ ಆಗಿತ್ತು. ಜ್ಞಾನಯೋಗಾಶ್ರಮದ ಆಳವಾದ ಬಾವಿಯನ್ನು ತಮ್ಮ ಶಿಷ್ಯ ಬಳಗದೊಂದಿಗೆ ತಾವೇ ತೋಡಿದ್ದು, ನೂರಾರು ನೆರಳು ನೀಡುವ ಗಿಡಗಳು ಅವರ ಹೆಸರು ಹೇಳಲಿವೆ. ಅವರ ಪ್ರೀತಿಯ ಪಶು ಪಕ್ಷಿಗಳ ಚಿಲಿಪಿಲಿಯ ನಾದ, ಬೆಳಗಿನ ಅವರ ಸತ್ಸಂಗವನ್ನೂ ಆಲಿಸುವ ಭಾವ. ಹೊರದೇಶಕ್ಕೆ ಜ್ಞಾನೋಪದೇಶಕ್ಕೆ ಆಹ್ವಾನ ಬಂದಾಗ ಅವಶ್ಯಕವಾದ ಯಾವ ದಾಖಲೆಗಳು ಇಲ್ಲ ಸಮಯದಲ್ಲೂ ಪಾಸ್ಪೋರ್ಟ್ ಅಧಿಕಾರಿಗಳು ತಾವೇ ಆಶ್ರಮಕ್ಕೆ ಬಂದು ಪಾಸ್ಪೋರ್ಟ್ ನೀಡಿ ಅವರ ಆಶೀರ್ವಾದ ಪಡೆದದ್ದೂ ಒಂದು ಪವಾಡವೇ ಸರಿ. ಪ್ರವಚನದಲ್ಲಿ ಸಾತ್ವಿಕವಾದ, ಯಾರಿಗೂ ನೋವಾಗದ ರೀತಿಯಲ್ಲಿ ಹಾಸ್ಯ ಮಿಶ್ರಿತ ಸಂದೇಶ ಎಲ್ಲರನ್ನೂ ಆಕರ್ಷಿಸಿ ಕೋಟಿ ಕೋಟಿ ಭಕ್ತ ಸಮೂಹ ಕಂಡದ್ದು ಪ್ರಸಕ್ತದ ಪವಾಡ. ಅರಿವೇ ಗುರು ಎಂಬ ಅಣ್ಣರ ಅಣ್ಣ ಬಸವಣ್ಣರ ಅರಿವು ಆಚಾರಗಳ ಮೇಲೆ ಹಾಗೂ ಅಲ್ಲಮರ ಬಯಲುಗಳ ಮೇಲೆ ಅವರ ಜ್ಞಾನ ಅಪಾರ. ಕರ್ತನೊಬ್ಬನೇ ದೇವರು, ಸತ್ಯವೇ ಸುಭಾಷೆ, ಭೃತ್ಯಾಚಾರವೇ ಆಚಾರ, ನಾನು ಅಗತ್ಯನೂ ಅಲ್ಲ ಅವಶ್ಯಕನೂ ಅಲ್ಲ, ನನ್ನನ್ನು ಯಾರೂ ಅವಲಂಬಿಸಿಲ್ಲ ಎಂಬುದೇ ಸತ್ಯ. ಅದೇ ಅಲ್ಲಮರು ಕಂಡ ಬಯಲು ಸತ್ಯ. ತಲೆಯಲ್ಲಿ ಸದ್ಬುದ್ಧಿ, ಬಾಯಲ್ಲಿ ಸಿಹಿ ಮಾತು, ಎದೆಯಲ್ಲಿ ಪ್ರೀತಿ, ಇವು ಮುಖ್ಯ. ಹಿಂದಿನದನ್ನು ಸ್ಮರಿಸುವುದು, ಮುಂದಿನ ಬಗ್ಗೆ ಯೋಚಿಸುವುದನ್ನು ಬಿಟ್ಟು ಈಗ ನಾವು ಅನುಭವಿಸಿದ ಸುಖದ ಅನುಭವ ಸಾಕು. ಸುಂದರ ಸಂತೃಪ್ತ ಬದುಕಿಗೆ ಅವರ ಈ ಮೂರೇ ಸೂತ್ರ ಸಾಕು ಎಂಬುದು ಕೋಟಿ ಕೋಟಿ ಶಿಷ್ಯ ಬಳಗದ ಅನಿಸಿಕೆ. ಗುರು ಮಲ್ಲಿಕಾರ್ಜುನರೊಂದಿಗೆ ಬಂತನಾಳ ಶ್ರೀಗಳು, ಡಾಕ್ಟರ್ ಪಗು ಹೊಳಕಟ್ಟಿ, ಹರ್ಡೇಕನ ಮಂಜಪ್ಪನವರ ಬಗ್ಗೆ ವಿಶೇಷ ಭಕ್ತಿ ಶ್ರೀಗಳದ್ದು. ಶ್ರೀ ಸಿದ್ದೇಶ್ವರ ಸಂಸ್ಥೆ, ಬಂತನಾಳ ಶಿವಯೋಗಿಗಳ ಶತಮಾನೋತ್ಸವ, ಶ್ರೀ ಸಿದ್ದೇಶ್ವರ ಬ್ಯಾಂಕಿನ ಶತಮಾನೋತ್ಸವ, ಅಖಿಲ ಭಾರತ ಶರಣ ಸಾಹಿತ್ಯ ಸಮ್ಮೇಳನ, 79ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ, ಶ್ರೀ ಗುರು ಸಿದ್ದರಾಮೇಶ್ವರ ಸ್ಮರಣೆ, ಇವು ಅವರ ಆಶಯದಂತೆ ಇಡೀ ರಾಜ್ಯದ ಜನರ ಗಮನ ಸೆಳೆದ ಪ್ರತಿ ಕಾರ್ಯಕ್ರಮಗಳು 3-4 ದಿನಗಳವರೆಗೆ ನಡೆದು ಯಶಸ್ವಿ ಸಮಾರಂಭಗಳು. 2000ರಲ್ಲಿ ಬಂತನಾಳ ಶಿವಯೋಗಿಗಳ ಶತಮಾನೋತ್ಸವ ಸಮಾರೋಪದ ದಿನ ಎಂದೂ ಆಗದ ಮಳೆ ಅವರ ಆಶೀರ್ವಾದದ ವೇಳೆ ಉತ್ತರ ಕರ್ನಾಟಕದ ಪ್ರಸಿದ್ಧಿ ಜನಪದ ತ್ರಿಪದಿ ಹಸರಂಗಿ ತೊಟ್ಟಾನ ನೀಲುಡುಗಿ ಹೊದ್ದಾನ ಬೆಳಕಿನಲ್ಲಿ ಬಣ್ಣ ಬರದಾನ ಮಹಾದೇವ ನಗುಬನದೆ ತಾನು ನೆಲೆಸಾನ. 3 ದಿನಗಳ ಶ್ರೋತೃಗಳ ಮಧ್ಯೆ ಕುಳಿತು ಸಂಭ್ರಮ ಪಡುತ್ತಿದ್ದ ಬುದ್ಧಿಜಿಯವರು ಜನಪದ ವಿವರಿಸುವಾಗ ಮಳೆ ಸುರಿದು ತಂಪಾಗಿಸಿದ್ದು ಸಾಮಾನ್ಯರ ಬಾಯಲ್ಲಿ ಬರುವ ಪವಾಡದ ಭಾವ. ಮೊಬೈಲ್ ಇನ್ನೂ ಬರದ ವೇಳೆ ಹೊರದೇಶಕ್ಕೆ ಹೋಗುವಾಗ ಬೇರೆಡೆ ವಿಶೇಷವಾಗಿ ಸುತ್ತೂರು ಮಠದಿಂದ ಬರುವ ಟೆಲಿಫೋನ್ ಪಡೆಯಲು ಫೋನಿನ ಪ್ಲಗ್ ಅಂಡ್ ಸಾಕೆಟ್ ವ್ಯವಸ್ಥೆಯನ್ನು ಒತ್ತಾಯಪೂರ್ವಕವಾಗಿ ಒದಗಿಸುವಾಗ ಹಾಗೂ ಅಮೆರಿಕದ ಅವರ ಪ್ರವಾಸ ಕೇಳುವಾಗ ಮತ್ತು ನಮ್ಮ ಟೆಲಿಫೋನ್ ಸಮ್ಮೇಳನದ ಆಹ್ವಾನಿಸುವಾಗ ನನಗೆ ಫೋನ್ ಮಾಡಕ್ ಬರಂಗಿಲ್ಲ, ನನ್ನ ಯಾಕೆ ಕರಿತೀರಿ ಅಂದಾಗ ನಮ್ಮೆಲ್ಲರ ಬಾಯಲ್ಲಿ ಬಂದ ಒಂದೇ ಒಂದು ಮಾತು, ನಮಗ ಬದುಕಲು ಕಲಿಸಿರಿ ಎಂಬುದು. ಇವು ನಮ್ಮ ಬದುಕಿನಲ್ಲಿ ಅವರ ಒಡನಾಟದ ಪುಣ್ಯ ಕ್ಷಣಗಳು. ಗುರು ಪೌರ್ಣಿಮೆಯ ಪೂರ್ವದಲ್ಲಿ ವಿವಿಧ ಭಾಗ ಹಾಗೂ ವಲಯದ ವಾಗ್ಮಿಗಳನ್ನು ಕರೆಸಿ ಅವರಿಂದ ಪ್ರವಚನ ಒದಗಿಸುವುದು ಅವರ ಆಶಯವಾದರೂ ಸತ್ಸಂಗದ ಸುಮಾರು 20,000ಕ್ಕೂ ಹೆಚ್ಚು ಶ್ರೋತೃಗಳ ಭಾವ ಸ್ವತಃ ಭಗವಂತ ಬಂದು ಪ್ರವಚನ ನೀಡುವುದು ಬೇಡ, ನಮಗೆ ನಮ್ಮ ಬುದ್ಧಿಯವರ ಮಾತೇ ನಮಗೆ ಬೇಕು ಎಂಬುದು ಅಸಂಖ್ಯರ ಬಯಕೆಯಾಗಿತ್ತು. ಅನಾರೋಗ್ಯದ ಮಧ್ಯವೂ ದೇಶದ 75ರ ಸ್ವತಂತ್ರ ಸಂಭ್ರಮವನ್ನು ನೂರಾರು ಮಾಜಿ ಸೈನಿಕರನ್ನು ಸನ್ಮಾನಿಸಿ ಅನ್ನದಾತರ ಸ್ಮರಣೆ, 100ರ ಅಂಗಳದಲ್ಲಿ ಹಿರಿಯ ಜೀವಿಗಳಿಗೆ ಗೌರವ, ಕಾಕಂಡಿಕೆಯಲ್ಲಿ ಪ್ರವಚನ, ಆಶ್ರಮದ ಅವರ ಅಂತಿಮ ಪ್ರವಚನ, ಸೂರ್ಯೋಪನಿಷತ್ ಇವೆಲ್ಲವುಗಳ ಮಧ್ಯೆ ನಾವು ಬದುಕಿದ್ದೇವೆ ಎಂಬುದು ನಮ್ಮ ಪುಣ್ಯ. ಪ್ರಣವ ಮಂಟಪದಲ್ಲಿ ನಾವು ನಂಬಿ ಬಂದ ಭಕ್ತರ ದರ್ಶನಗಳ ಮಧ್ಯೆ ತಮ್ಮ 82ನೇ ವರ್ಷದಲ್ಲಿ ತಾವೇ ಬೆಳೆಸಿದ ಪ್ರೀತಿಯ ಗಿಡ ಮರಗಳ ಮಧ್ಯೆ ಬಯಲಾಗಿ ನಿಂದ ಈ ಶತಮಾನದ ಕಂಡ ವಿಶ್ವಸಂತ ಸಿದ್ದೇಶ್ವರ ಶ್ರೀಗಳು. ಇಲ್ಲ ಇಲ್ಲ ಬೇಡ ಬೇಡವೆನ್ನುತ್ತ ಬಯಲಲ್ಲಿ ಬಯಲಾದ ಬುದ್ಧಿಜಿ. ಹಾರ ಹಾಕೊಳ್ಳಿಲ್ಲ, ಶಾಲ ತೊಡಲಿಲ್ಲ, ಜಾಗಟೆ ಪಲ್ಲಕ್ಕಿ ಮೊದಲೇ ಇಲ್ಲ, ಕಾವಿನೂ ಧರಿಸಲಿಲ್ಲ, ಜೇಬಿಲ್ಲದ ಶ್ವೇತ ವಸ್ತ್ರಧಾರಿ, ಜ್ಞಾನ ದಾಸೋಹವೇ ಬದುಕಿನ ಆಸೆ ಎಂದವರು. ಅಂತಿಮ ಅಭಿವಂದನೆ ತಿಳಿಸಿ ವಿಶ್ವ ದಾರ್ಶನಿಕ ಅರಿಸ್ಟಾಟಲ್ ಜನ್ ಅಲ್ಲಮ ಬಸವಣ್ಣರ ಸಾಲಿಗೆ ಹೋದವರು. ಮಂಟಪವೂ ಬೇಡ, ಸ್ಮಾರಕವೂ ಬೇಡ, ಆಶ್ರಮದ ಗಿಡ ಗಂಟಿ ಹೂ ಟೊಂಗೆಗಳ ಮೇಲಿನ ಹಕ್ಕಿ ಪಕ್ಷಿಗಳೊಂದಿಗೆ ಒಂದಾದ ಅಲ್ಲಮನ ವಾರಸುದಾರ ಶ್ರೀ ಸಿದ್ದೇಶ್ವರಗಳ ನೆನಹೇ ಮಹಾಮಂತ್ರ.
ಇದುವರೆಗೆ ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ನುಡಿನಮನ ಕೇಳಿದಿರಿ. ಮಾತನಾಡಿದವರು ಜಿ.ಬಿ. ಸಾಲಕ್ಕಿ.